ರೆಕಾರ್ಡ್ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಏನಾದ್ರು ಇತ್ತಂದ್ರೆ ನಾವು ಅದನ್ನು ದಾಖಲೆ ಸಮೇತ ನಿಮಗೆಲ್ಲರೂ ಹೇಳ್ತೀವಿ. ಮತ್ತು ಮಿನಿ ವಿಷಯದ ಪರವಾಗಿ ನಾವು ಇವತ್ತಿನ ದಿವಸ ಮೂರು ಸಲ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ, ಮೂರು ಸಲ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಯಾವ ರೀತಿ ಯಾರ ಜೊತೆ ಹೆಂಗಿರ್ಬೇಕು ಮತ್ತು ಅವ್ರು ಯಾವ ರೀತಿ ಎಲ್ಲರ ಜೊತೆ ಹೆಂಗಿದ್ದಾರೆ ಅನ್ನುವ ನಾವು ಇಡೀ ಮತಕ್ಷೇತ್ರ ಅಲ್ಲ, ಇಡೀ ಜಿಲ್ಲೆಯ ಜನರು ಅವರಿಗೆ ಗುರುತಿಸಿದ್ದಾರೆ. ಎಷ್ಟು ಗೌರವ ಯಾರಿಗೆ ಎಷ್ಟು ಕೊಡಬೇಕು, ಹಿರಿಯರಿಗೆ ಯಾವ ರೀತಿ ಗೌರವ ಕೊಡ್ತಾರೆ, ಕಿರಿಯರಿಗೆ ಯಾವ ರೀತಿ ಗೌರವ ಕೊಡ್ತಾರೆ, ಒಂದು ತಾಲೂಕಿನ ಪ್ರತಿಯೊಬ್ಬ ಜನಸಾಮಾನ್ಯ ನಾಗರಿಕರಿಗೂ ಅವ್ರು ಯಾವ ರೀತಿ ಗೌರವ ಕೊಡ್ತಾರೆ ಅನ್ನೋದು ಇವರಿಂದ ಪಾಠ ಕಲಿಯಬೇಕಾದ ಅಗತ್ಯವೇ ಶಾಸಕರಿಗೆ ಬಂದಿಲ್ಲ. ಅವರು ಯಾವ ರೀತಿ ಸಿದ್ದೇಶ್ವರ ಸ್ವಾಮೀಜಿಯವರ ಬಗ್ಗೆ ನಡೆದುಕೊಂಡಿದ್ದಾರೆ ಅಂತ ಇಂಡಿಯ ಪಟ್ಟಣದ ಜನತೆ ಯಾವತ್ತೂ ಇಲ್ಲಿ ಮರ್ತಿಲ್ಲ, ಇನ್ನೂ ತನಕ ಮರ್ತಿಲ್ಲ. ಇವ್ರ ನಡವಳಿಕೆ ಯಾವಾಗ ಯಾವ ರೀತಿ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನ ಇಂಡಿ ಪಟ್ಟಣದಲ್ಲಿ ಬಂದಾಗ ತಾವುಗಳು ಹೇಳಕ್ಕೆ ಒಂದು ನೈತಿಕತೆ ಬೇಕು ಅನ್ನೋ ಪ್ರಶ್ನೆಯನ್ನು ನಾವು ಇಲ್ಲಿ ಕೇಳ್ತೀವಿ. ಬಿಜೆಪಿ ಸರ್ಕಾರ ಇದ್ದಾಗ ಬಹಳಷ್ಟು ಕಾರ್ಯಕ್ರಮಗಳು ಅವಾಗ ಆದ ಕಾರಣ ಇವತ್ತು ನಮ್ಮ ಶಾಸಕರು ಅದನ್ನು ಉದ್ಘಾಟನೆ ಮಾಡಿದರು. ಅವರು ನಾನು ಎಷ್ಟು ಹೇಳಕ್ ಬಯಸ್ತೇನೆ, ಹಿಂದೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಶಾಸಕರಾದಂಥ ಡಾಕ್ಟರ್ ಬಗಲಿ ಅವರು ಇಲ್ಲಿ ನಾವು ಒಂದು ಬಸ್ ಸ್ಟ್ಯಾಂಡ್ ಅನ್ನು ಓಪನ್ ಮಾಡಿದ್ವಿ, ಬಸ್ ಸ್ಟ್ಯಾಂಡ್ ಅನ್ನು ಸ್ಥಾಪನೆ ಮಾಡಿದ್ವಿ. ಅದರ ಓಪನಿಂಗ್ ಶಾಸಕರು ಮಾಡಿದ್ರು. ಆದರೂ ಶಾಸಕರು ನಾನು ಬಸ್ ಸ್ಟ್ಯಾಂಡ್ ಮಾಡಿದಂತ ಇಲ್ಲಿ ತನಕ ಎಲ್ಲಿಯೂ ಹೇಳಿಲ್ಲ. ಇದು ಅವ್ರು ತಿಳ್ಕೋಬಾರದ ವಿಷಯ. ಅವ್ರು ಏನಾದ್ರು ಹೇಳಿದ್ರೆ ನಾನು ಬಸ್ ಸ್ಟ್ಯಾಂಡ್ ಮಾಡಿಲ್ಲ, ನಾನು ಬಸ್ ಡಿಪೋ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ವಿನ ಬಸ್ ಸ್ಟ್ಯಾಂಡ್ ಮಾಡಿಲ್ಲ ಅಂತ ಇನ್ನೂ ತನಕ ಎಲ್ಲಿ ಹೇಳಿಲ್ಲ. ನಮ್ಮ ತಾಲೂಕು ಹುಟ್ಟಿ ಎಷ್ಟು ದಿನ ಆಯ್ತು, ನಮ್ಮಲ್ಲಿ ಬಸ್ ಡಿಪೋ ಇರಲಿಲ್ಲ, ಬಸ್ ಸ್ಟ್ಯಾಂಡ್ ಇತ್ತು. ಹೊಸದಾಗಿ ನಿರ್ಮಾಣ ಆಯಿತು. ಇಡೀ ರಾಜ್ಯದಲ್ಲಿ ಆದ ಥರ ನಮ್ಮ ಇಂಡಿಯಲ್ಲೂ ಆಗಿದೆ. ಆದ್ರೆ ಆಗಿದ್ದೇ ನಾವು ಮಾಡಿದ್ದೆ ಅಂತ ಇನ್ನೂ ತನಕ ಶಾಸಕರು ಎಲ್ಲಿ ಹೇಳಿಲ್ಲ. ಆದ್ರೆ ಬಸ್ ಡಿಪೋ ನಾವು ಮಾಡಿಲ್ಲ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಇಂಥ ಒಂದು ಸುರಕ್ಷಾ ವಿಷಯಗಳು ನಾವು ಮಾಡಿ ಸಣ್ಣವರಾಗಬಾರ್ದು ಅನ್ನೋ ವಿಷಯವನ್ನು ನಾವು ಹೇಳಿ, ಮತ್ತು ನಮ್ಮ ಶಾಸಕರು ಪಕ್ಷಾತೀತವಾಗಿ ಯಾವತ್ತೂ ಶಾಸಕರಾದ ಮೇಲೆ ಈ ಪಕ್ಷದವರು ಆ ಪಕ್ಷದವರು ಅಂತ ಯಾರಿಗೂ ಹೇಳಿಲ್ಲ. ಎಲ್ಲರ ಸರ್ವ ಸಮಾಜದ ಎಲ್ಲ ಸರ್ವ ಕಾರ್ಯಕರ್ತರ ಯಾವುದೇ ಬೇಡಿಕೆಗಳಿಗೆ ಅವರು ಯಾವತ್ತೂ ಸ್ಪಂದಿಸಿ ಪಕ್ಷರಹಿತ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ನಿತಿನ್ ಗಡ್ಕರಿ ಅವರು ಈ ದೇಶ
ನಿಂಬೆನಾಡು ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.